ಏನಾಯ್ತು? ಹೆಂಗಿದೆ ಬಟ್ಟೆಗಳು?
ಆಯ್ತು.
ಇವಾಗ ಹಾಗೆ ನೀವೇನು ಟೀ ಕುಡಿಯೋಕೆ ಕಾಫಿ ಕುಡಿಯೋಕೆ ಹೋಗಿದಾಗ ಒಬ್ಬ ಹುಡುಗ ಬಂದಿದ್ದ. ನ್ಯೂಸ್ ಹಾಂ NEWS PAPER ಇದ್ರಲ್ಲ ಆಗಲೇ. ನೈಟ್ ಚಪ್ಪಲಿ ಎಷ್ಟು ಸೇವಿಂಗ್ ಇರೋದು?
Nine fifty, eight fifty,
bar ಅಂದರೆ ಬಾರ್ಗಿನ ಲಾಸ್ಟ್ ಅಂದರೆ ಏಯ್ಟ್ ಫಿಫ್ಟಿನ
seven seven fifty last.
Last
ನಿಮ್ಮ ಕಡೆ ಬಂದರೆ.
ಓಕೆ. ಅವೆರಡ್ರಲ್ಲಿ ಯಾವ ತಗಂತೀವಿ ನೋಡು.
ಏಯ್ ಬಾ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
ಗಾಯ್ಸ್, ಇವತ್ತು ಬೆಳಗ್ಗೆನೆ NEWS PAPER ಹಾಕ್ತಾ ಇದ್ದು ಒಬ್ಬ ಹುಡುಗನ್ ನೋಡಿದೆ, ಕೆಲವು ಪ್ರಶ್ನೆಗಳು ಕೇಳಿದೆ. ಆಗ ಮನ್ಸು ಯಾಕೋ ತಡೆಯಲಿಲ್ಲ. ಅದಕ್ಕೆ ನಾನು ಅರುಣ್ ಆದರ್ಶ ಶೇಖರಣ ಮಾಡಿದ್ದೀವಿ. ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇನ್ನಷ್ಟು ಒಳ್ಳೆ ಕೆಲಸಗಳು ಮಾಡೋಣ. ಇವಾಗ ವಿಡಿಯೋ ನೋಡ್ಕೊಂಡು ಬನ್ನಿ. ಎಷ್ಟು NEWS PAPER ಅಂದರೆ ಇವಾಗ ಮನೆ ಸಪ್ಲೈಗೆ ಎಲ್ಲ ಎಲ್ರಿಗೂ ಕೊಡ್ಬೋದಾ?
ಐದು ರೂಪಾಯಿ. ಮನೆ ಮನೆ.
ಎಕ್ಸ್ಟ್ರಾ ಇಲ್ಲ? ಹೆಸ್ರೇನು?
ಐಸ್ ನಿಮ್ಮದು ಪಾಂಪ್ಲೆಟ್ ತಿಂತೀನಿ ಆಯ್ತಾ?
ಹಾಂ, ಏನು ಪಾಂಪ್ಲೆಟ್ಸಾ?
ಪಾಂಪ್ಲೆಟ್
ಇನ್ನೂ ಯಾವುದು ಪ್ಲಾನ್ ಆಗಿಲ್ಲಪ್ಪ. ನೀವು ಯೋಚನೆ ಮಾಡ್ತೀವಿ.
ಐ ಐದು ರೂಪಾಯಿ.
ಕೇಳಿದಾಗ ಇಲ್ಲ ಅಂದೆ ಹಂಚೋದು.
ಅವ್ರಿಗೆ ನೋಡಿ ನೋಡಿ ಕೊಡ್ತಾರೆ ಅವರು, ಮುಖ ನೋಡಿ, ಇದು ನೋಡಿ, ಮನಸ್ಸು ನೋಡಿ ಕೊಡ್ತಾರೆ.
ಅಯ್ಯಯ್ಯೋ ಅಯ್ಯೋ, ಏನಾಯ್ತು? ತಗೊಳ್ಳಿ. ಇಲ್ಲ, ಏನ್ ಯೋಚನೆ ಮಾಡ್ತಾ ಇದೀಯ?
ಕಾಸೆಲ್ಲ ಚೇಂಜ್ ಆಗಲ್ಲ.
ಅಯ್ಯ ಕಾಸ್ತಾ
ನಾವೇ ಕೊಡಿ ನೀವು. ಫೋನ್ ಪೇ ಮಾಡೋದ ನಿಮ್ಕ? ಫೋನ್ ಪೇ ಇಲ್ಲ, ಚೇಂಜ್ ಕೊಡೋಣ.
ಫೋನ್ ಪೇ ಇಲ್ಲ.
ಚೇಂಜ್ ಇಲ್ಲ ನನ್ನ ಹತ್ರ.
Twenty five change, twenty
ಏನಂತ ಜಬ್ಬೆ?
ಒಂಬತ್ತು.
ಇವಾಗ ಕೊಡ್ಬ, ನಾಳೆ ಅಮೌಂಟ್ ತಗೋ.
ಹ್ಮ್ ಕೊಡ್ತಾರೆ ಹಂಗಿದ್ರೆ ಇಲ್ಲೇ ಇರ್ಬೇಕು. ನೀನು ಕೊಟ್ಟಿಲ್ಲ ಅಂದ್ರೆ ಅಂಗಡಿನೇ ಇಲ್ಲ ಅಂತ ಲೆಕ್ಕ.
ಇವತ್ತು ಓಪನಿಂಗು ಬಾ ಹಿಂಗೆ.
ಇದು ಇಪ್ಪತ್ತು ರೂಪಾಯಿ ತಾನೆ? ನಾಲ್ಕಾಯ್ತು ಇವಾಗ ಕ್ಲಾಸ್ ಒಳಗಡೆ
ಜಾಸ್ತಿ ಆಗ್ಬಿಡುತ್ತೆ.
ನಾಲ್ಕು
ಇದಾಗ್ತೀಯ ನಾನು ಆಮ್ಲೆಟ್ ಯಾವಾಗ ಇದಾಗ್ತೀಯ?
ಹಾಂ, ಐ ಇನ್ನೂ ಆಯ್ತಾ?
ಪಾಂಪ್ಲೆಟು ಮಾಡಿಸ್ತಾ ಇದ್ದೀವಿ ಇವತ್ತು ರಾತ್ರಿ ಇಲ್ಲ ನಾಳೆ ಹಂಗೆ.
ಯಾವಾಗ ಬಿಡ್ತೀರಾ?
ಓಕೆ, ಹೆಂಗೆ ಚಾರ್ಜಸ್?
ಹುಣಸೂರು, ಕೆ ಆರ್ ಪೇಟೆ, ಇಲ್ಲ ಕೆ ಆರ್ ನಗರ, ಆಮೇಲೆ ಇದು ಇನ್ನೊಂದು ಯಾವ್ದು ಬರೋದು ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ.
ಹಾಂ, ಇದಕ್ಕೆಲ್ಲ ಹೋಗ್ಬೇಕು.
ಅದೇ ಬೇಗ ಬಂದು ನಮ್ಮದು ಇಲ್ಲೇ ಹುಣಸೂರು ಟೌನು.
ಮತ್ತೆ ಇಲ್ಲೇ ಎಲ್ಲಿಗೆ ಹೋಗ್ಬೇಕು? ಹುಣಸೂರು ಟೌನು ಅಷ್ಟೇ. ಎಷ್ಟು ಎಷ್ಟು
ಎಷ್ಟು ನೀವು ಎಷ್ಟು ಕೊಡ್ತೀರಾ ಅಷ್ಟು. ಐದು ಸಾವಿರ
ಒಂದು ರೂಪಾಯಿ ವಯಸ್ಸು
ಅಯ್ಯೋಯ್ಯೋ,
ಮಾರ್ಕೆಟಿಂಗ್ ಐದು ಸಾವಿರ ಐದು ಸಾವಿರ ಯಾರು ಹೇಳ್ಕೊಟ್ರು ಐದು ಸಾವಿರ ರೂಪಾಯಿ ಅಂತ?
ಜಾಸ್ತಿ ಕಾಂಪ್ಲೆಕ್ಸ್
ಅಲ್ಲ, ಐದು ಸಾವಿರ ಪಾಂಪ್ಲೆಟ್
ಓ ಬಾರಿ ನಾವು ಅಲ್ಲ, ಐದು ಸಾವಿರ ಪಾಂಪ್ಲೆಟ್ ಎಷ್ಟಪ್ಪ?
ಇದು.
ಖರ್ಚು ಇಷ್ಟ.
ಸಾವಿರಕ್ಕೆ ನಾನು
ಕೆಲಸ ಮಾಡ್ಕೊಡ್ರಿ.
ಸಾವಿರ ಪಾಂಪ್ಲೆಟ್ಸ್ಗೆ ನಾನ್ನೂರು ರೂಪಾಯಿ ಲೆಕ್ಕನಾ?
ಹ್ಮ್ ಸಾವಿರ ರೂಪಾಯಿ ಅಂದ್ರೆ four five twenty
Four five twenty
ನೂರ
twenty ಎರಡು ಸಾವಿರ ರೂಪಾಯಿ ಕೇಳ್ತಾನೆ. ನಾವ್ ಎಷ್ಟು ಕೊಡೋಣ?
ನೋಡಿ ಡಿಸ್ಕೌಂಟ್ ಮಾಡೋಣ ಬಾರಿ ನಾವೇ.
ಎತ್ಕೋರೋಣ ಅಲ್ಲಿಂದ. ಅದ್ರಲ್ಲಿ ಏನು ಕಮ್ಮಿನ ನಮಗೆ?
ಬರ್ತೀಯ ರಾತ್ರಿ ಮತ್ತೆ ಈ ಕಡೆ? ಓಕೆ ಬಾ, ರಾತ್ರಿ ಎಲ್ಲ ಇನ್ಫಾರ್ಮ್ ಮಾಡ್ತೀವಿ.
ನಾಲ್ಕು ಬರ್ಬೇಕು.
ಓಕೆ ಅಪ್ಪೆ, ಎಷ್ಟು ಗಂಟೆ ಸ್ಕೂಲ್ ಇರೋದು?
ಒಂಬತ್ತು ಸಂಜೆ ನಾಲ್ಕು ಗಂಟೆ ಐದು ಗಂಟೆಗೆ ಹೋಗ್ತೀನಿ ಬಿಡಿ.
ಗುಡ್ ಬೈ ಬೈ, ಸಿಗೋಣ. ಪಾಪ ಗೈಸ್, ಇವನು ಇವತ್ತಿನ ನ್ಯೂಸ್ ಪೇಪರ್ನ ಸಪ್ಲೈ ಮಾಡೋಕ್ಕೆ ಅಂತ ಇದ್ದೆ. ಎಂಥ ಟೈಮಲ್ಲಿ ಬಂದ ಅಂದರೆ ನಮಗೆ NEWS PAPER ಬೇಕಾಗಿತ್ತು, ಇಲ್ಲ ಗ್ಲಾಸಲ್ಲಿ ಧೂಳು ಆಗ್ಬಿಟ್ಟಿದ್ದು ಕ್ಲೀನ್ ಮಾಡೋಕ್ಕೆ ಅಂತ. ಅದೇ ಟೈಮಲ್ಲಿ ಬಂದ ನಾನು. ಆದ್ರೆ ಅವ್ನಿಗೆ ಬೇಜಾರಾಗ್ಬಾರ್ದು ಅಂತ ಒಂದು ಪೇಪರ್ ಇಟ್ಕೊಂಡಿದ್ದೀವಿ ಓದೋಕ್ಕೆ ಅಂತ.
ಅರುಣ್ ಹತ್ರ ಇದೀಸ್ಕೋರುಂಡ್ರ ಸ್ಪ್ರೇ ಕಾಲು ಒರ್ಸ್ಕೋಬೇಕು.
ಹೆಂಗಿದೆ ಬಟ್ಟೆಗಳು?
ಆಯ್ತು.
ಇಷ್ಟರಲ್ಲಿ ಯಾವ ಚೆನ್ನಾಗೈತೆ ನಿಂಗೆ? ಇದಾ? ಈ ಕಡೆ ಅಷ್ಟು ಇಷ್ಟ ಆಗಿಲ್ಲ ನಿಂಗೆ? ಇಲ್ಲ ನಂಗೆ ಹಿಂಗೆ ಆ ಸೈಡ್ ಒಂದು ವಿಸಿಟ್ ಹಾಕು, ಯಾವ್ದು ಇಷ್ಟ ಆಯ್ತು ಹೇಳು ನಂಗೆ. ಕೋಟ್ ಎಷ್ಟು ಅಂತ ಕೇಳ್ಬೇಕು ಫಸ್ಟ್. ಅದು ಕೋಟ್ ಎಷ್ಟು ಅದು ಯಾವ್ದು ಹೊಸ್ದಾಗಿ ಬಂದೈತಲ್ಲ ಅದು.
ಯಾವ ಕೋಟ್? ನೀರೇ ಪ್ರಯೋಗ
Thousand two hundred.
ಹಾಂ ಹಾಂ,
ನೀರೇ ಓಡ್ಸನ್
ನಿಂಗೆ ಯಾವ ಕಂಪ್ನಿ ಇಷ್ಟ? ಹ್ಞೂ, ವಾಕ್ಮೇಟ. ಅದು ಒಳ್ಳೆ ಬ್ರ್ಯಾಂಡ್, ನಾನು ಬಳಸ್ತಾ ಇದ್ದಿದ್ದು ಬ್ರ್ಯಾಂಡ್ ಅದು.
ಹಾಂ
ಚೆನ್ನಾಗಿ ಕಾಣ್ತೈತಲ್ಲ, ಸೂಟ್ ಆಗ್ತೈತಲ್ಲ. Okay nice. ಏನೇನು
ಬಿಡ್ತಾ ಬಿಡ್ತದೆ
ಏನಾಗೈತೆ?
ಇಲ್ಲಿ.
ಹ್ಞೂ ಮೂವ್ ಆಗ್ತೈತಲ್ಲ, ಸ್ವಲ್ಪ ಮೂವ್ಮೆಂಟ್ ಐತಿದು, ಗ್ಯಾಪ್ ಐತಲ್ಲ.
ಹ್ಞೂ ಇಲ್ಲಿ
ನೀನು ಜಾಸ್ತಿ ಹೊತ್ತು ಬಿಡಕ್ಕೆ ಹೋಗ್ಬಿಡುತ್ತು.
चाय पियो पहले, चाय।
ಹಾಂ, ಕಾಫಿ ತಗೋ.
ನಾ ಬಿಡ್ದೈತೆ
ಕಾಫಿನ ಟೀನಾ?
Tea tea special tea taste करो।
tea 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 ತಗೋ, ಟೀ.
ಬಿಡ್ದೈತೆ ಬಿಡು.
यहाँ
ಯೋಚನೆ ಮಾಡ್ತಾ ಇದೆಯಲ್ಲ, ಏನಿಲ್ಲ ಕಣ ಇದ್ರಲ್ಲಿ.
ಇಲ್ಲ ಇಲ್ಲ ನಾನು ಬಿಡ್ತೆ ಅವನೇ.
ಅಯ್ಯೋ, ಪಕ್ಕದಲ್ಲಿರೋ ಅಂಗಡಿ ಕಣ ಮಾಡ್ಸಿದ್ದ. ಏನಾಯ್ತು? ಹಾ, ಇದು ನೋಡೋ ಹೆವಿ ಡಿಫ್ರೆನ್ಸ್ ಕಾಣಿಸ್ತೈತೆ.
ಅದು ಹೈ ಕ್ವಾಲಿಟಿ ಆಗಿದ್ರೆ ಆ ಥರ ಆಗುತ್ತೆ.
ನೆಲದ ನನ್ನ ಪ್ರಾಬ್ಲಮ್ ಅದ, ಲೆವೆಲಿಂಗ್ ಅದ.
ಇಲ್ಲ, ಅದಂದ್ರೆ ಲೆವೆಲ್ ಆಗಿಲ್ಲ ಅದಕ್ಕೆ.
ಹಾ, ನೆಲ ಲೆವೆಲ್ ಆಗಿಲ್ಲ.
ನೆಲನ ಇಲ್ಲ ಟೈಲ್ಸ್ ಅಂತಾನೂ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ನಮ್ಗೆ.
ಓ
ಅದು ಪ್ರಾಬ್ಲಮ್. ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಇಂಟೀರಿಯರ್ ಮಾಡ್ತಿರೋದು, ನಾನು ಹೇಳಿದ್ದೆ.
ಹ್ಮ್ ಸರಿ, ಎಷ್ಟು ಗಂಟೆಗೆ ಬರ್ತೀಯ ಅಂದೆ ಅದು ಮಾತಾಡೋಕ್ಕೆ? ಅಪ್ಪಿ, ಅಯ್ಯೋ ಅದು ಇಲ್ಲಿ ಮಾತಾಡಿದೆ.
ಅಲ್ಲಿ ಹಣ ಮಾತಾಡ್ತಾರ ಕೇಳು.
ಎಷ್ಟು ಗಂಟೆಗೆ ಬರ್ತೀಯ ಮಾತಾಡೋಕ್ಕೆ?
ಐದು
ಐದು ಗಂಟೆಗೆ ಬರ್ತೀಯಾ? ಸರಿ. ಸ್ಕೂಲ್ ಎಷ್ಟು ಗಂಟೆಗೆ ಮುಗಿಯೋದು?
ನಾಲ್ಕು
ಮೊದ್ಲೆಲ್ಲ ಅವನ್ನೆಲ್ಲಿ ಬಟ್ಟೆ ತಗೋತಿದ್ದ ಕೇಳು ಬ್ರೋ.
ಅಪ್ಪಿ ಬೈಲಿ ಬೈಲಿ, ನೀನು ಬಟ್ಟೆ ಅಂಗಡಿಗೆ ಬಂದಿದ್ಯಾ? ಕೆಲವು ಚಿಕ್ಕ ಕ್ವಶನ್ಗಳು ಇರ್ತವೆ, ಆನ್ಸರ್ ಮಾಡಬೇಕು. ಮೊದಲು ಬಟ್ಟೆ ಎಲ್ಲಿ ತಗೊಂತ ಇದ್ದೆ?
ಕೆಲಸ ಮಾಡಕ್ಕೆ ಉಳಿಯುತ್ತೆ ಬ್ರೋ ಇವಾಗ ಬಟ್ಟೆ
ವಿಶಾಲ್ ಮಾರ್ಟ್
ಮೊದಲು ವಿಶಾಲ್ ಸ್ಟಾರ್ಟ್ ಆಗಿ ಒಂದಿಷ್ಟು ಎರಡು ಎರಡು ಮೂರು ತಿಂಗಳಾಗೈತೆ. ಅದಕ್ಕೆ ಮುಂಚೆ
ಅಂಗಡಿ, ಬೇರೆ ಅಂಗಡಿ.
ಬಜಾರಾ? ಹ್ಞೂ ಓಕೆ.
ಚೆನ್ನಾಗಿರುತ್ತೆ ಬಟ್ಟೆ ಅಲ್ಲಿ ವಿಶಾಲ್
ದುಡ್ಡು ಜಾಸ್ತಿ, ದುಡ್ಡು
ಹಾ, ದುಡ್ಡು
ದುಡ್ಡು ಜಾಸ್ತಿನಾ?
ಒಂದ್ ಶರ್ಟ್ ಎಷ್ಟು ಸಿಗುತ್ತಲ್ಲ ನಿಂಗೆ? ಹೋಗಿದ್ಯಾ, ತಗೊಂಡಿದ್ಯಾ?
ಇಲ್ಲ.
ಏ ಏ ನಾನು ನನ್ನ ನೋಡ್ಕೊಂತ ನಂಗೆ ಟೈಮಾ?
ಟೈಮ್ ಎಷ್ಟಣ್ಣ? ಟೈಮು ಟೈಮು
ಟೈಮ್ ಎಷ್ಟು ಬ್ರೋ?
ವಾಚ್ ಓಡಲ್ಲ.
ಓಹ್, ನಾತ್ರ ಓಡ್ತೈತೆ. ಆರು ಹನ್ನೆರಡು.
ಆರು ಗಂಟೆ ಆಗೋಯ್ತಾ?
ಹೇ, ಆರು ಗಂಟೆ ಆಗೋಯ್ತಾ ಬ್ರೋ? ಆರು ಗಂಟೆ ಆಗೋಯ್ತಾ
ಏನು ಅಪ್ಲೋಡ್ ಮಾಡ್ಬೇಕಿತ್ತಾ?
ಬ್ರೋ? ಆರು ಗಂಟೆ ಆಗೋಯ್ತು ಬ್ರೋ.
ಏಕೆ
ಬ್ರೋ ಎಷ್ಟು ಬೇಗ ದಿನ ಆಗೋಯ್ತು ಬ್ರೋ.
ಇನ್ನೂ ಡಿಫ್ರೆಂಟ್ ಐತೆ ನೋಡಿ.
ನಾನು ನಿದ್ದೆ ಮಾಡಿಲ್ಲ ಬ್ರೋ, ಅದಕ್ಕೆ ನಂಗೆ ಸ್ಪೆಷಲ್ ಆಗಿ ಕಾಣಿಸ್ತೈತೆ.
ನಿದ್ದೆ ಮಾಡಿಲ್ಲ ರಾತ್ರಿ?
ಈಚೆ ಕೂತಿದ್ದೆ, ನಾಲ್ಕು ಜನ ಇದ್ರು.
ಏ
ಅಂದ್ರೆ ಹಿಂಗ್ ನಿದ್ದೆ ಮಾಡೋಣ ಅಂತ ಕೂತ್ಕೊಂಡೆ.
ಹಾ,
ಅಲ್ಲ, ನಾಲ್ಕು ಜನ ಬಸ್ ಸ್ಟ್ಯಾಂಡಿಂದ ಹಿಂಗೆ ನೋಡ್ತಾ ಇದ್ರು.
ಯಾರು ಮತ್ತೆ ಏನಕ್ಕೆ ನೋಡಿದ್ರಿ?
ಯಾರ ನಂಗೇನು ಗೊತ್ತು, ನೋಡ್ತಾ ಇದ್ರಲ್ಲ, ಇರ್ಲಿ ಬಿಡು ಅಂತ ಹಿಂಗೆ ಡೋರ್ ತೆಗ್ದು ಈಚೆ ಬಂದು ಹಿಂಗೆ ಕೂತ್ಕೊಂಡೆ ಅಲ್ಲಿ ಮುಂದೆ.
ಹಾ ಹಾ,
ಅಷ್ಟೇ ಅವರಿದ್ದವರು.
ಅದ್ ಯಾರು
ನಂಗೆ ಗೊತ್ತಿಲ್ಲ ಅವ್ರು ಯಾರು ಅಂತ.
ಬಸ್ ಅವ್ರು ಯಾರು ಇರ್ಬೇಕು
ಏನಾಗೈತೆ?
ಇಲ್ಲಿ ದುಡ್ಡು
ನೋಡ.
ಏನಾಗೈತೆ?
ಅದಕ್ಕೆ ಏನಾರು ಐಡಿಯಾ ಕೊಡು, ಅದು ಕವರ್ ಆಗ್ಬೇಕು ನಮ್ಗೆ.
ಓಹೋ, ಹ್ಞೂ
ಟ್ಯಾಂಕ್ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ಅವ್ನು ಕ್ಲೀನಾಗಿ ಹೊಡೆದವನೇ, ಸ್ವಲ್ಪ ಪ್ಲಾಸ್ಟರಿಂಗ್ ಹೊಡಿಬೇಕು ಅದಕ್ಕೆ.
ಹೌದು ಹೌದು, ಕರೆಕ್ಟು.
ಎಷ್ಟು ಗಂಟೆ ಕೆಲಸ ಮುಗಿಯೋದು?
ಎಷ್ಟು ಗಂಟೆಗೆ ಬೆಳಗ್ಗೆ ಕೆಲಸ ಮುಗಿಯೋದು ನಿಂದು?
ಎಂಟು
ಸ್ಕೂಲ್ಗೆ ಹೋಗ್ತೀಯನೋ? ಏನು ಓದ್ತಿದ್ಯಾ?
ಒಂಬತ್ತು
ಒಂಬತ್ತು. ಓ,
ಸೊ ಎಂಟು ಗಂಟೆಗೆ ಇಲ್ಲಿ ಕೆಲಸ ಮುಗಿಸಿ ಒಂಬತ್ತು ಗಂಟೆಗೆ ಹೋಗ್ತೀಯಾ?
ಎಷ್ಟು ಸ್ಯಾಲ್ರಿ ಇದರಲ್ಲಿ?
ಸಾವಿರ ರೂಪಾಯಿ.
ಓ, ಕಮ್ಮಿ ಆಯ್ತು, ಜಾಸ್ತಿ ಕೇಳು.
ಎಷ್ಟು ಎಷ್ಟು ದಿನಕ್ಕ?
ಹಾಂ,
ದಿನಕ್ಕ ದಿನಕ್ಕ ಅಪ್ಪಿ, ದಿನಕ್ಕೇನಾ?
ಕಮ್ಮಿ ಆಯ್ತು, ಜಾಸ್ತಿ ಕೇಳು. ನಾನು ಮಾತ್ರ ಕೇಳ್ಬಿಟ್ಟೆ.
ತಿಂಗಳಿಗೆ
ಹಾಂ, ಓಕೆ. ನನಗೆ ಶಾಕ್ ಇಕ್ಬಿಟ್ಟೆ ಕಣೋ, ನನಗೂ ಸಂಬಳ ಅಷ್ಟು ಬರಲ್ಲ. ತಿಂಗ್ಳಿಗೆ ಸಾವಿರ ರೂಪಾಯಿ. ಎಷ್ಟು ಅವ್ರ ಕೆಲಸ ಆಯ್ತಾಗ? ನಾಲ್ಕು ಗಂಟೆಗೆ ಎದ್ದು ಎಂಟು ಗಂಟೆ ಎಷ್ಟೇ ಮತ್ತೆ ಹೇಳ ನನಗೆ.
ನಾಲ್ಕು ಗಂಟೆಯಿಂದ ಎಂಟು ಗಂಟೆ.
ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಈ ಕೆಲಸ. ಅದಾದ್ಮೇಲೆ ಒನ್ ಅವರಲ್ಲಿ ರೆಡಿಯಾಗಿ ಕಾಲೇಜ್ಗೆ ಹೋಗ್ತೀಯ, ಸೊ ಸ್ಕೂಲ್ಗೆ ಹೋಗ್ತೀಯಾ? ಹ್ಞೂ. ಸೊ ಪೋಸ್ಟರ್ಗೆ ಹೇಳಿದ್ಯಾ? ಎಷ್ಟು ಗಂಟೆಗೆ ಹೇಳಿದ್ದೆ ನಾನು? ಐದು ಗಂಟೆಗೆ. ಮರಿಬೇಡ ಆಯಿತಾ?
ಯಾರು ಬಂದರೆ ಹೇಳಿದ್ದೀವಿ ಪೋಸ್ಟರ್ಗೆ ಅಂತ ಅಂದ್ವಿ.
ಯಾರು ಬಂದರೆ ಪೋಸ್ಟರ್ ಆಲ್ರೆಡಿ ಹೇಳಿದ್ದೀವಿ ಅಂತ ಹೇಳಬೇಕು. ಹೆಸರು ಅಂತ ಕೇಳಿದ್ರೆ?
ಯೋಗಿ ಅಂತ ಅಂದ್ವಿ.
ನಿನ್ನ ಹೆಸ್ರೇನು?
ಯೋಗೇಶ್
ನಿನ್ನ ಹೆಸರು ಯೋಗಿನಾ? ಸರಿ ಕೊಡಿ ಕ್ಯಾಂಡ್ ಹ್ಯಾಂಡ್.
ಯೋಗೇಶ್ ಅದೇ ಪಲ್ಸರ್ ವರ್ಷಕ್ಕೆ ಬರ್ತಾರಲ್ಲ ಅವರು ಅಂತ ಅಂದ್ವಿ.
ಬಾ ಬಾ.
ಪಲ್ಸರ್ ಪಲ್ಸರ್
ಪಲ್ಸರ್ ಹೊಡ್ಸ್ಕೊಂಡು ಬರ್ತಾರಲ್ಲ ಯೋಗಿ ಅವರು ಅಂತ ಹೇಳ್ಬೇಕಾ? ಪಲ್ಸರ್ ಹೊಡ್ಸ್ಕೊಂಡು ಬರ್ತಾ ಜನ
ಬರ್ತೀವಿ ಆಮೇಲೆ ಸಂಜೆಗೆ
ಹಂಗ? ಸರಿ ಓಡಿಸೇ ಬಿಡು.
ಅವ್ರು ಬರ್ತಾರೆ ಅಂತ ಅಂದ್ವಿ.
ಹಾಂ, ಹುಷಾರು, ಐದು ಗಂಟೆಗೆ ಬಂದ್ಬಿಡು ಆಯ್ತಾ? ಓಕೆ ಬ್ರೋ.
ಹ್ಞೂ ಹುಡುಗರ್ದು
ಇದು ಹುಡುಗರ್ದ ಹುಡುಗಿರ್ದ? ಇದು ಹುಡುಗರದ. ಹ್ಞೂ,
ರೇಟ್ ಮೆನ್ಷನ್ ಮಾಡಿ ತೌಸಂಡ್ ಟೂ ಹಂಡ್ರೆಡ್.
ಇದಾ
ಯಾರು ತಗೊಂತಾರೆ ಆನ್ಲೈನ್ ಡೆಲಿವರಿ ಹಾಕೊಡ್ತೀನಿ ನಿಮಗೋಸ್ಕರ,
ಆನ್ಲೈನ್ ಡೆಲಿವರಿನಾ?
ನಿಮಗೋಸ್ಕರ ನಿಮಗೋಸ್ಕರ.
ನನಗೋಸ್ಕರ online delivery.
Last ಎರಡು ಪೀಸ್ ಅದು.
Last eight piece already ಹೋಗಿತ್ತಾ?
ಫಸ್ಟೇ ಎಲ್ಲ ಹುಡುಗರೆಲ್ಲ ತೆಗ್ದು ಅಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ಟವ್ರು, ನಮ್ಗೆ ಬೇಕು ನಮಗೆ ಬೇಕು ಅಂತ.
ವಾ, ಆಲ್ರೆಡಿ ಸೆಲೆಕ್ಷನ್ ಆಗೋಗೈತೆ. ಇವಾಗ ಮಿಕ್ಕಿರೋದು ಇವೆರಡೇ ಪೀಸು.
ಇದು ಅದು ಸ್ಪ್ರೇ ಕೊಡು ಪುಷ್ಪ ಸರ್.
ಇದು ಡಬಲ್ ಎಕ್ಸ್, ಇದು ಡಬಲ್ ಎಕ್ಸ್, ಎರಡು ಒಂದೇ ಸೈಜ್ ಅಲ್ಲ, ಅವನಿಗಾಗುತ್ತೆ ಇದು. ಪ್ರೂಫ್ ಬಂದ್ಬಿಟ್ಟು ಅವನಿಗೆ ಇದೊಂದು ಜಾಕೆಟ್ ನೋಡ್ದೆ, ಅದೊಂದು ಚಪ್ಪಲಿ ನೋಡ್ದೆ, ಅವೆರಡೇ ನೋಡಿದ್ದವನು. ಇನ್ಮಿಕ್ಕಿದ ಶರ್ಟ್ ಯಾವುದು ತಗೊಂಡಿಲ್ಲ. ಚೆನ್ನಾಗೈತೆ ಅಂತ ಹೇಳ್ದೆ. ನಾನು ಜನರಲಾಗಿ ಯಾರು ಎಷ್ಟು ಈಸಿಯಾಗಿ ಕೊಡ್ಸೋಕೆ ಹೋಗಲ್ಲ, ಬಟ್ ಅವ್ನ ಕತೆನ ಡೀಟೇಲಾಗಿ ಕೇಳಿದ್ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ. ಮೊದಲನೇ ಪಾಯಿಂಟ್ ಏನಂದರೆ, ಈ ಅಂಗಡಿ ಇನ್ನೂ ಪೂಜೆನೇ ಆಗಿಲ್ಲ, ಓಪನ್ ಆಗಿಲ್ಲ, ಸೇಲು ಸ್ಟಾರ್ಟ್ ಆಗಿಲ್ಲ. ಈ ಪಾಯಿಂಟ್ ಆಫ್ ಟೈಮಲ್ಲಿ ಯಾರು ಯಾರಿಗೂ ಬಟ್ಟೆ ಬಟ್ಟೆ ಕೊಡಲ್ಲ. ಇವಾಗ ನಾ ಅಟ್ಲೀಸ್ಟ್ ನಾನು ಹಾಕೊಂಡಿರೋ ಬಟ್ಟೆ ಕೂಡ ಈ ಅಂಗಡಿಯಿಂದ ತಗೊಂಡಿದ್ದಲ್ಲ, ನಾನು ನಮ್ಮ ಮನೆಯಿಂದ ತಂದಿದ್ದು, ಮತ್ತು ಬನಶಂಕರಿಲಿರೋ boys ಅಡ್ಡೆನ ತಂದಿದ್ದು. ಈ ಅಂಗಡಿಲಿ ಒಂದು ಬಟ್ಟೆ ಒಬ್ಬರು ತಗೊಂಡಿಲ್ಲ. ಬೇಕಾದ್ರೆ ಬುಕ್ ಮಾಡಿಕ್ಕಿದ್ದಾರೆ, ನೀನು ತಗೊಂಡು ಹೋಗ್ತೀನಿ ಅಂತ, ಒಬ್ಬರು ತಗೊಂಡು ಹಾಕೊಂಡಿಲ್ಲ. ಸೊ ಆ ಥರ ಕಂಡೀಷನ್ ಇದ್ದಾಗ ಹಾಗೆ ತಗೋ ಅಂತ ಎತ್ಕೊಡೋ ಕಂಡೀಷನ್, ಎತ್ಕೊಡೋದಕ್ಕಂತೂ ಆಗಲ್ಲ. ಹಂಗೆ ಎತ್ಕೊಟ್ಟಾಗ ಅಂಗಡಿ ಓನರ್ಗಳು ಸುಮ್ಮನೆ ಇರಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಬಟ್ ಅವ್ನಿಗೆ ಯಾರು ಮಾಡಬೇಕು, ಈಸ್ ತಿಂಗ್ಳಿಗೆ ಒಂದು ಸಾವಿರ ದುಡಿತಾನೆ ಅಂದ್ರೆ it's hardship hardship ಅದು ಹಾರ್ಡ್ಶಿಪ್ಗೆ ನಮ್ದೊಂದು ಸ್ವಲ್ಪ ಕಾಪ್ರೇಷನ್ ಸಪೋರ್ಟ್ ಇರಬೇಕಲ್ವ. ನಾನು ಪ್ಲ್ಯಾನ್ ಮಾಡ್ತೀನಿ ಬ್ರಾ. ಒಂದೇ ಒಂದು ನಿಮಿಷ ಬ್ರಾ,
ಏ ಬ್ರೋ,
ಅಂತದೇನಿಲ್ಲ ಬ್ರಾ. ಇವಾಗ ಹಾಗೆ ನೀವೇನು ಟೀ ಕುಡಿಯೋಕೆ ಕೊಟ್ಟು ಕಾಫಿ ಕುಡಿಯೋಕೆ ಹೋಗಿದ್ದಾಗ ಒಬ್ಬ ಹುಡುಗ ಬಂದಿದ್ದ. ನ್ಯೂಸ್ ಹಾಂ NEWS PAPER ಇದ್ರಲ್ಲ ಆಗಲೇ ಒಳಗಡೆ ಬಂದು ಯಾವ್ದು ಎರಡು ಎರಡು ಪೀಸ್ ಅಂದ್ರಲ್ಲ, ಒಂದು ಜಾಕೆಟು ಮತ್ತು ಒಂದು ನೈಕ್ದು ಒಂದು ಚಪ್ಪಲಿ ನೋಡಿದೆ.
ಹ್ಞೂ ಹ್ಞೂ
ನೈಕ್ ಚಪ್ಪಲಿ ಎಷ್ಟು ಸೆಲ್ಲಿಂಗ್ ಇರೋದು?
Nine fifty, eight fifty,
bar ಅಂದರೆ ಬಾರ್ಗಿನ್ ಅಂದರೆ ಲಾಸ್ಟ್ ಅಂದರೆ ಏಯ್ಟ್ ಫಿಫ್ಟಿನ
seven seven fifty last.
Last.
ನಿಮ್ಮ ಕಡೆ ಬಂದವರು.
ಓಕೆ, ಸೊ ಇವಾಗೇನು ಅಂದರೆ ಅಂದರೆ ಅವನು ನಾನು ನನ್ನ ಕತೆ ಎಲ್ಲ ಕೇಳಿದೆ.
ಹ್ಞೂ
ಅವನು ಏನು ಎಷ್ಟು ನಾಲ್ಕು ಗಂಟೆ ಹೋಗಿ ಎಂಟು ಗಂಟೆಗೆ ಕೆಲಸ ಮುಗಿಸಿ ಒಂಬತ್ತು ಗಂಟೆಗೆ ಸ್ಕೂಲ್ಗೆ ಹೋಗ್ತಾನೆ.
ಅವು ಹುಣಸೂರು ರೋಡ್ ಇವಾಗ ಬಂದಿದ್ದು. ಹ್ಞೂ
ನಾಲ್ಕು ಗಂಟೆಗೆ ಮತ್ತೆ ಸ್ಕೂಲಿಂದ ರಿಟರ್ನ್ ಬಂದು ಐದು ಗಂಟೆಗೆ ನಾವು ಇಲ್ಲಿ ಬರ್ತಾನಂತೆ ಪಾಂಪ್ಲೆಟ್ ಬಗ್ಗೆ ವಿಚಾರಿಸೋಕ್ಕೆ.
ಹ್ಞೂ ಹ್ಞೂ ಕಾಂಪ್ಲೀಟ್, ಹಾಂ ಕಂಪ್ಲೀಟ್.
ಪಾಂಪ್ಲೆಟ್ ಸೊ ಅವಾಗ ಆದರೂ ಪಾಂಪ್ಲೆಟ್ ಬಗ್ಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಅವನಿಗೆ ಆ ಜಾಕೆಟು ಮತ್ತು ಇದು ಕೊಟ್ಬಿಡೋಣ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ
ಜಾಕೆಟು ಬ್ಯಾಗ್ ಇದೆ, ಬ್ಯಾಗು ಕೊಡೋಣ, ಬ್ಯಾಗ್ ಕೊಡ್ಬೋದು. ಜಾಕೆಟ್ ಅಲ್ಲ ಇವಾಗ ನೋಡಿ ಜಾಕೆಟು, ಅದ್ರ ಜೊತೆ
ಅದು ಒಂದು ನೈಕ್ ಚಪ್ಪಲಿ ಒಂದಿತ್ತು. ಅಂದರೆ ಜಸ್ಟ್ ಒಂದು ಎಲ್ಲೋ ಅಷ್ಟು ಬಟ್ಟೆಗಳನ್ನ ಬಿಟ್ಟಾಗ,
ಓದ ಹುಡುಗ ಅಲ್ಲ, ಕೊಡೋಣ
ಅದೇ ಅವನು ಅಷ್ಟು ಬಟ್ಟೆಗಳನ್ನ ಬಿಟ್ಟಾಗ ಯಾರು ನೋಡಿಲ್ಲ. ತಗಂಡಿ ಮೊಟ್ಟಿ ಚೆನ್ನಾಗಿದೆ ನೀವು ಒಂದು ಜಾಕೆಟು ಎಂದು ಹಾಕೊಂಡಿದ್ದು ಚಪ್ಪಲಿ ಎರಡೇ ಹಾಕೊಂಡಿದ್ದು.
ಜಾಕೆಟು ಕೊಡೋಣ ಕೊಡೋಣ,
ಓಕೆ, ಇಬ್ರದ್ದು ಶೇರ್ ಇರಲಿ.
ಕೊಟ್ಟೆ ಕೊಡೋಣ, ಇವತ್ತು ಸಂಜೆಗೆ ಕೊಡೋಣ. ಹ್ಞೂ ರೈಟ್, ಇಬ್ರು ಸೇರಿಸಿ ಕೊಡೋಣ, ಓಕೆನಾ?
ಓಕೆ ಗೈಸ್, ಈ ಕಡೆ success. Okay, one more thing, partner ಒಬ್ಬರಲ್ಲ ಇಬ್ಬರಿ ಕಡೆ ಆದರ್ಶನ ಕನ್ವೆ ಮಾಡಬೇಕು. ಬ್ರೋ ಬ್ರೋ ಬ್ರೋ, ಇದು ಆದರ್ಶ ಅಂತಂತೆ.
ಹ್ಞೂ ಒಪ್ಕೊಂತಾರೆ, ಇಂಥ ಒಳ್ಳೆ ಕೆಲಸ ಅವ್ರು ಒಪ್ಕೊಳಲ್ವಾ ಹೆಂಗೆ ಬ್ರೋ?
ಆದರ್ಶ ಹಾಗೆಲ್ಲ ಅವರು ನಾವು ಸುಮ್ಮನೆ ಹೇಳಿದ್ರೆ ಹ್ಞೂ ಅಂದ್ಬಿಟ್ರೆ ಪಾರ್ಟ್ನರ್ಸ್ ಅಲ್ವಾ,
ಇಲ್ಲ ಇಲ್ಲ ಒಪ್ಕೊಂತಾರೆ, ಇಲ್ಲ ಒಪ್ಕೊಂತಾರೆ, ಕೊಡೋಣ, ಹಂಡ್ರೆಡ್ ಪರ್ಸೆಂಟ್ ಕೊಡೋಣ.
ಒಂದ್ಸತಿ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ಅವ್ನು ಹೇಳಿದ್ರೆ ಎತ್ ಕೊಟ್ಬಿಟ್ರೆ
ಬನ್ನಿ ಇದು ಮಾಡೋಣ.
ಅಲ್ಲ ಬೇಡ, ಎಲ್ರು ಮುಂದೆ ಬೇಡ, ಸಪ್ರೇಟ್ ಕೊಡ್ಬಿಟ್ರೆ.
ಆದರ್ಶ ಒಂದು ನಿಮಿಷ,
ನಿಮಿಷ,
ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಬನ್ನಿ. ಆಯಿತು.
ಒಂದೇ ಒಂದು ನಿಮಿಷ ಅವರು
ಯಾವ್ದು ನಿಮ್ದು?
ಏನೋ ಸೀರಿಯಸ್ ಯಾರು ಎಂದು ಅಂತ.
ತಂತ್ರಿ ಕೆಲಸ ಆದ್ರೆ ಕತ್ತರಿಸ್ ಹಾಕ್ಬಿಡ್ತೀನಿ.
ಕಂತ್ರಿ ಕೆಲಸ ಏನಿಲ್ಲ, ಕುತಂತ್ರಿ ಕೆಲಸ ಮಾಡ್ತಾ ಇದ್ದೀವಿ ಬಾ.
ಅವನು ಬೆಳಗ್ಗೆ ಬೆಳಗ್ಗೆ ಬಂದಿದ್ನಲ್ಲ ಹುಡುಗ,
ಇದಕ್ಕೆ ನೀವು
ಹ್ಮ್ ಹ್ಮ್ ಹಾಂ ನಾನು
ಇದ್ದಲ್ಲ ಬ್ರೋ ನೀನು? ನೀನು ಇದ್ದಲ್ಲ.
ಜಾಕೆಟು ಫ್ಲಿಪ್ ಫ್ಲಾಪು ಹಾಕೊಂಡಿತ್ತು, ತುಂಬ ಇಷ್ಟಪಟ್ಟವನು.
ಹ್ಮ್ ಹ್ಮ್
ಹಂಗ ನೋಡಿದ್ರೆ ಇವತ್ತು ಸಂಜೆ ಬರ್ತಾನೆ, ಕೊಡೋಣ.
ಸರಿ, ಹಾ ಓಕೆ ಸರಿ, ಓಕೆ ಓಕೆ, ಅದೇನಿಲ್ಲ, ತೊಂದರೆ ಇಲ್ಲ.
ಹ್ಮ್ ಅದ್ರ ಜೊತೆ ಅದ್ರ ಜೊತೆ ನಮ್ಮ ಕಡೆಯಿಂದ ಒಂದು ಬ್ಯಾಗ್, ಒಂದು ನಾಲ್ಕು ಬುಕ್ಸು.
ಬ್ಯಾಗ್ ಬುಕ್ಸ್ ಇದೆಯಾ?
ಹ್ಞೂ ಬೆಳಿಗ್ಗೆ ತಗೊಳ್ಳೋಣ.
ಇದೆಯಾ?
ಅಲ್ಲ ಬಿಡ್ರಿ, ಅಡ್ಜಸ್ಟ್ ಮಾಡಿ, ಒಂದ್ ಎರಡು ನಿಮಿಷದ ಕೆಲಸ ಮಾಡ್ಬಿಡ್ರಿ.
ಪ್ರಾಬ್ಲಮ್ ಇಲ್ಲ ಅಲ್ಲ?
ಏ ಪ್ರಾಬ್ಲಮ್ ಇಲ್ಲ, ಕೊಡೋಣ ಬ್ರೋ, ಖಂಡಿತ ಮಾಡೋಣ.
ಸೂಪರ್.
ಅಯ್ಯ ಅದೆಲ್ಲ ಪ್ಲಾನ್ ಆರಾಮ.
ಒಳ್ಳೆಯವರು ಒಳ್ಳೆಯವರಲ್ಲಿ ಒಳ್ಳೆಯವರು, ಒಳ್ಳೆ ಒಳ್ಳೆಯವರಲ್ಲಿ ಒಳ್ಳೆಯವರು
ಇಷ್ಟಕ್ಕೆ ಇಷ್ಟಕ್ಕೆಲ್ಲ ನಮ್ ಕೇಳ್ಬೇಕು
ಅಬ್ಬಬ್ಬಾ.
ಪಾರ್ಟ್ನರು.
ಅದೆಲ್ಲ ಬೇಡ, ಕೇಳಿಸ್ಕೊಳ್ಳಿ ಇಲ್ಲಿ. ಇಷ್ಟಕ್ಕೆಲ್ಲ ನಮ್ ಕೇಳ್ಬೇಕಾ? ಡೈರೆಕ್ಟ್ ಕೊಟ್ಟಿರ ಆಗೋಗ್ತಿತ್ತ.
ಅಪ್ಪ ನಾವು
ಹಾ ಓ ಆಮೇಲೆ
ಏ ಇದರಲ್ಲಿ
ಅಲ್ಲಪ್ಪ, ಓನರ್ ಓನರ್ ಯಾರು ಅಂತ ಫಸ್ಟ್ ತಿಳ್ಕೋಬೇಕು.
ಇದರಲ್ಲಿ ಇದರಲ್ಲಿ ನಮ್ದು ನಿಮ್ದು ಮೂರು ಜನ ಫಿಫ್ಟಿ ಫಿಫ್ಟಿ ಶೇರ್.
ಇಲ್ಲಿ ಇರೋದಲ್ಲ ಓನರ್ ಇವರು, ನಾವು ಓನರ್.
ಓಕೆ,
ಸರಿ ಓಕೆ.
ಹ್ಮ್ thirty three thirty three thirty.
ಹಾ ಬಿಡ್ರಿ, ಹೆಂಗಿರೋ ನಮ್ಮ ತೇಜ್ಗಳು ಹತ್ತು ಸಾವಿರ ರೂಪಾಯಿ ಬಿಲ್ ಮಾಡ್ತಾರ, ಅದೆಲ್ಲ ಸಾವಿರ ರೂಪಾಯಿ ಹೋದ್ರೆ.
ಅಯ್ಯೋ, ನೀವು ಇನ್ನೂ ಅದನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟ ಬ್ರೋ.
ನೀನ್ ಮಾಡಿದ್ರೆ ಬ್ರೋ ಹತ್ತು ಸಾವಿರ ರೂಪಾಯಿ ಬಿಲ್ಲು.
ಹಾ ಹ್ಮ್ ನೋಡ, ಹಾ ಇವತ್ತ ಆ ನೀವ್ ಬಿಲ್ ಮಾಡ್ಬೇಕು.
ನಾನು ಮಾಡ್ತೀನಿ ಬಾ ಬ್ರೋ. ಓಪನಿಂಗ್ ಇವತ್ತೆ ತಾನೆ, ಇವತ್ತು ಸಂಜೆ ಅಷ್ಟ್ರಲ್ಲಿ ಮಾಡೋಣ ಬಾ ಬ್ರೋ. ನಾನು ಬಿಲ್ ಮಾಡಿಸ್ತೀನಿ ಬಾ ಬ್ರೋ.
ಏ ಮಾಡ್ಬೇಕು, ನೀವೇ ಮಾಡ್ಬೇಕು.
ಆರೂವರೆಗೆ ಸಿಗೋ ವ್ಯೂ ನೋಡಿ ಗಾಯ್ಸ್, ಕಣ್ಣಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತೈತೆ. ಇದ್ರ ವಿಡಿಯೋ ಕಣ್ಣಲ್ಲಿ ಇನ್ನೊಂದು ಥರ ಕಾಣಿಸ್ತೈತೆ. ಒಳ್ಳೆ ವ್ಯೂ ಕಾಣಿಸ್ತೈತೆ. ಆದರೆ ಕೆಲಸ ಮಾಡ್ತಾರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತೆ. ಏನಾ ಎಲ್ಲ ಈ ಸೈಕಲ್ಲು ಸೈಕಲ್ ಇಲ್ಲಿ ನಿದ್ದೆ ಮಾಡ್ದೆ ಹೋಗ್ಲಿ ಮನೆಗೆ ಹೋಗ್ಬಿಟ್ಟು. ಹಾಂ ಕೇಳ್ಸಂಗಾದ್ರೆ ಹೇಳ, ಎಷ್ಟು ಗಂಟೆಗೆದ್ದೆ?
ಇಲ್ಲ ಇಲ್ಲ, ಅಯ್ಯೋ
ಏ ಅಣ್ಣ ಚಪ್ಪಲಿ ಈಚೆ ಬಿಟ್ಟು ಅಣ್ಣ ಪ್ಲೀಸ್ ಸರ್. ಹೌದು, ನೀ ಅಂದರೆ ಏನು ಬಗ್ಗೆ ಮಾತಾಡ್ತಾ ಇದ್ದೆ ನಾನು? ಪಾಂಪ್ಲೆಟ್ ಪಾಂಪ್ಲೆಟ್ಸ್. ಸೊ ಪಾಂಪ್ಲೆಟ್ಸು ಯಾವ ಊರಿಗೆ ಹೋಗ್ತದೆ ಅಂತೆ?
ಟೌನ್ ಎಲ್ಲ
ಒಬ್ಬನೇ ಹೋಗ್ತೀಯಾ? ಒಬ್ಬನೇ ಮಾಡ್ತೀಯಾ?
ಇಲ್ಲ, ಅಲ್ಲಿ ಪರಿಚಯ ಜನ ಇಲ್ಲ.
ಬರ್ತಿರೋದು ಅವರೆಲ್ಲ ಕೊಟ್ಬಿಟ್ರೆ ಎಲ್ಲ ಸಪ್ಲೈ ಮಾಡ್ತಾರಾ?
ಹುಡುಕಿ ಹುಡುಕಿ ಸಾಕಾಯ್ತು ಬ್ರೋ ನಿಂಗೆ. ಕಾಲ್ ಮಾಡಿದೆ.
ಸಾರಿ ಬ್ರೋ, ನಾನು ಕಂಡಿಲ್ಲ. ನಿಮ್ಮ ಐಫೋನ್ ಕೊಡಿ ಬ್ರೋ.
ಒಂದು ಐಫೋನ್ ಬೇಕಾ?
ಇದೊಂದು ಅದು ಅದು ಅಂಗಡಿದು ವೀಡಿಯೋ ಮಾಡಿ ಸಂಜೆ ಕಳಿಸ್ತೀನಿ.
ಅದು two fifty five fifty.
Arun bro, Arun bro ಬಿಸಿನಾ?
ಹಾಂ,
ಬಿಸಿನಾ?
ಹಿಂಗೆ ಇಟ್ಕೊಂಡಿದ್ದೀನಿ ಕ್ಲಿಪ್ ತಗೊಂಡ್ರೆ.
ಅಲ್ಲ ಬ್ರೋ, ಅದೇ ಆ ಹುಡುಗ ಬಂದವನಲ್ಲ,
ಅದೇ ಅದೇ ಗೊತ್ತಾಯ್ತು, ನೋಡಿದೆ.
ನಾನು ಮಾತಾಡಿ
ಹ್ಞೂ ನೀವು ಕೊಟ್ಬಿಡಿ.
ನೀವು ಕೊಡಬೇಕು, ನಾನು ಕೊಡಲ್ಲ.
ಎಲ್ಲಿದ್ದಾನೆ ಹುಡುಗ?
ಅಲ್ಲಿ ಚಪ್ಪಲಿ ನೋಡ್ತಾ
ಹೋಗಿ ಕೊಡೋದಾ
ಹೋಗೋಣ.
ಅದು ಮತ್ತೆ?
ಚಪ್ಪಲಿ ಎತ್ತಿಕೀನಿ, ಚಪ್ಪಲಿ ಬಾ, ಅದು ಅಲ್ಲೇ ಐತೆ, ಆಗಲೇ ಕೊಟ್ಟಿದ್ದು. ಚಪ್ಪಲಿ ಆ ಕಡೆ ಅಲ್ಲೇ ಎತ್ತಿಕೀನಿ.
ಸರಿ ಬಂದೇ ಇರಿ.
ಓಕೆ, ಇದೇ ನಾನು ನೋಡ್ತಾ ಇದ್ದು ಬೆಳಗ್ಗೆ. ಹಾಕು ಅನ್ಸುತ್ತೆ.
ನನ್ನ ತಮ್ಮ ಒಬ್ಬ ನಿಂದೇ ಸೈಜಲ್ಲಿ ಇದೆ ಕಣ, ಅವನು ಅದೇ ಊರಿಂದ ಬಂದ ಅಷ್ಟು ಆರು ದಿವಸ ಆಗ್ಬಿಟ್ಟೈತೆ ಅದಕ್ಕೆ. ಹಾಗೆ ಕರೆಕ್ಟ್ ಆಗೈತಾ?
ವೈಟು ಕಾಣ್ತಿದ್ದೀನಿ,
ಏನ ಕಾಣ್ತೆ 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 ಕಾಣ್ತೆ.
ವೈಟು ಕಾಣ್ತಿದ್ದೀನಿ.
ಪಾಂಪ್ಲೆಟು ನಾಳೆ ರೆಡಿ ಆಗುತ್ತೆ ಆಯಿತಾ? ನಾಳೆ ಎಷ್ಟು ಗಂಟೆಗೆ? ನಾಳೆ ಮಧ್ಯಾಹ್ನ, ನಾಳೆ ಈ ಟೈಮ್ ಅಂತೂ ಆಗಲ್ಲ, ಮಧ್ಯಾಹ್ನ ಐದು ಗಂಟೆಗೆ ರೆಡಿ ಆಗುತ್ತೆ.
ಹಾಂ
ನಾಳೆ ಮಧ್ಯಾಹ್ನ ಐದು ಗಂಟೆಗೆ ಸಿಕ್ಕಿದ್ರೆ ಪಾಂಪ್ಲೆಟ್ನೆಲ್ಲ ಕೊಟ್ಬಿಡ್ತೀನಿ ಆಯಿತಾ?
ಹಾಂ ಭಾನುವಾರ ಭಾನುವಾರ ಎಲ್ಲ ಅಂಗಡಿ ಐತೆ, ಬೇಕಿದ್ರೆ ಹೇಳ್ತೀನಿ.
ಇನ್ನು ಪಾಂಪ್ಲೆಟ್ ರೆಡಿ ಆಗಿಲ್ಲ. ಪ್ರಿಂಟ್ ಹಾಕ್ಸ್ತಾರ ಪಾಂಪ್ಲೆಟು? ಪ್ರಿಂಟ್ ಯಾರು ಹಾಕ್ಸಲ್ಲ. ಹೌದಾ? ಚಪ್ಪಲಿ ಕೊಡ್ತೀಯ?
ಹಾಂ ಹಾಂ ಅಯ್ಯೋ,
ಚಪ್ಪಲಿ ಕೊಡು. ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು, ನಾ ಇಸ್ಕೊಳಕ್ಕೆ ಹಂಗೆ ಮರ್ಜ್ ಮಾಡ್ಕೊಡು. Thank you thank you thank you.
Sweet ಕಿಟಿ ಅಂಗಡಿ ಓಪನ್ ಆಗಿದ್ಕೆ.
Sweet ಗಿಟ್ ತಾನೆ ಫ್ರಂಟ್ ಹತ್ರ ಐತೆ. Bro Arun bro, Arun bro, Arun Arun bro, Arun. ಅಯ್ಯೋ ಏನಪ್ಪ ಕಸ್ಟಮರ್ ಕಾಣ್ತಿಲ್ಲ, ಯಾರು ಗೊತ್ತಾಗಲ್ಲ ಇವ್ರಿಗೆ. Arun bro, Arun bro, Arun bro, Arun bro sweet ಅಂತೆ ತಗೊಂಡು ಬ್ರೋ. ಈ ಚಿಕ್ಕ ಬ್ಯಾಗ್ ಕೊಡೋದು, ಚಿಕ್ಕ ಬ್ಯಾಗ್ ಬೇಗ ಅದ್ರೊಳಗಡೆ ಇದಾಕು. ಪೆನ್ನ paper, pen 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 pen. Bhai Arun bhai ಅವರು ಸ್ವೀಟ್ ಕೊಡು ಬಾಯ್.
ಏನ್ ಕೊಡ್ಲಿ?
ಮೊದಲನೇ ಸ್ವೀಟ್ ಮಾತ್ರ ಅದೇ, ಎರಡನೇ ಸ್ವೀಟ್ ಕೊಡು ಬಾಯ್.
ಅಲ್ಲಿಂದ ತಾನೆ
ಹಾಂ ಅಲ್ಲೇ ಐತೆ ಸ್ವೀಟ್ ಎಲ್ಲ ಇಂತ
ತಗೊಂಬರ್ಲಾ? ಅಲ್ಲೇ ಇರು, ಅಲ್ಲೇ ತಗೊಂಬರ್ಲ.
ಅಲ್ಲೇ ಇರಪ್ಪ ಬರ್ತಾರೆ. Where is Arun bro? ವಾ ಚಿಕ್ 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 ಅನ್ನೋಗ್ದಲ್ಲಿ ನಗು ನೋಡ್ರ ನಗು ನೋಡ್ರ. ಹ್ಮ್ ಕೊಡು ಬ್ರೋ, ತಗೋ ನೀನ್ ಸ್ವೀಟ್.
ಯಾವ್ದು ಬೇಕು?
ಅವೆರಡ್ರಲ್ಲಿ ಯಾವ್ದು ತಗಂತೆ ನೋಡು. ಒಂದ್
ಇದಿಲ್ಲ.
ನಿಜವಾಗ್ಲೂನಾ? ಪಕ್ಕ? ಏ ನೀನ್ ಸೂಪರ್ ಕಣ, thank you ಕಣ, ನೀನ್ ಸೂಪರ್ ಕಣ ಅನ್ಕೊಂಡಿರಲ್ಲ.
ಏ ಕೊಡ್ತಾರಂತ ಗೊತ್ತಿತ್ತು, ಅದಕ್ಕೆ ಹೆಂಗಂದಿದೆ ತಾನೆ ನೀನು? ಹಾ,
ಸರ್, ಗ್ರೇ ಕಲರ್ ತರ್ಲಿಲ್ವಾ?
ಗ್ರೇ ಇಲ್ಲ ಅಕ್ಕ.
ತಗೋ, ಅದು ಸ್ವೀಟ್ ನಂಬರ್ ಒಂದು.
ತೆಗಿ ಎತ್ತಿ ಹಾಕು.
ಅದು ತಗೋ, ತೆಗ್ದು ಹಾಕು ಒಂದ್ಸತಿ.
ಏ ಸರ್,
ಖುಷಿ.
ಕರೆಕ್ಟ್ ಆಯ್ತಾ? ಫಿಟ್ ಆಗೈತಾ? ಯಾರಿಗೂ ಕೊಡ್ಬೇಡ, ನಿಂದದು.
ಜಾಕೆಟ್ ಹಾಕೊಂಡ ತೇಜ್ ಬ್ರೋ ಇನ್ನೊಂದು ಕೊಡ್ತವ್ರ ಅವ್ರಿಗೇನು ಕೊಡಬ್ರ. ಓಪನ್ ಮಾಡು.
ಮತ್ತೆ ಹೇಳ್ತಾ ಇದೀನಿ, ಫ್ರೆಂಡ್ಸ್ಗಳ್ಗೆ ಯಾರು ಕೊಡ್ಬೇಡ, ನಿಂದು.
ಹ್ಮ್ ನೀನ್ ಹಾಕು ಹಾಕು. ಹೆಂಗ್ ಕಾಣ್ತೀಯ ನೋಡೋಣ.
ನಿನ್ ಸೈಕಲ್ ಕರೆಕ್ಟಾಗಿ ಆಗುತ್ತಾನೆ?
ಏ ಫುಲ್ ಹೀರೋ ಹೀರೋ ಕಾಣ್ತಿದ್ಯಪ್ಪ.
ಆಯ್ತಾ?
ಕೆಲ್ಸಕ್ಕೆ ಫಿದಾ ನೀನು ಇದನ್ನ ನೋಡಿ ಹಾಕೊಂಡು ಕೊಡು. ಫುಲ್ ಖುಷ ಆಯ್ತು, ಹಂಗೆ ಹಾಕೊಂಡು ಹೋಗ್ಬಿಡು. ಹೋಗು, ಹಂಗೆ ಹಾಕೊಂಡು ಹೋಗು.
ವಾಕಣ ಹೋಗಿದ್ರೆ ಹೋಗಿ ನಿಂದೆ ಇವಾಗ ಯಾರು ತಗೊಳ್ಳೋಣ ನಿಂದೆ ಕಣ, ನಿಜವಾಗ್ಲೂ ನಿಂದೆ ಕಣ.
ಹಂಗೆ ಹಾಕೊಂಡು ಹೋಗು ನಿಂದೆ ಅದು.
ಖುಷಿ ಆಗ್ಬಿಟ್ಟು ಹಂಗೆ ಇರೋರ್ಗೆಲ್ಲ thanks ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಖುಷಿ ನೋಡೋಣ ಅವನು ಹಿಂಗೆ ಕ್ಲಿಪ್ಪು ಎಷ್ಟು ಖುಷಿ ಬಿಟ್ಟವನೆ.
ಖುಷಿ ಆಗಿಲ್ಲನೇ? ಸರಿ, ಮನೆ ಎಷ್ಟು ದೂರ ಇರೋದು? ಸೇತುವೆ ಆ ಕಡೆ ಆರ್ಚ್ ಐತಲ್ಲ, ಓಕೆ, ಬ್ರಿಡ್ಜ್ ಹತ್ರ ತಾನೆ? ಸರಿ, ಹುಷಾರಾಗಿ ಹೋಗು ಆಯ್ತಾ?
Thank you by ದುಡ್ಡಿಗೆ. ಬಟ್ಟೆ ತಗೊಳ್ಳಿ, ನಿಮ್ಮ ಅಂಗಡಿಗೆ ಬರ್ತೀವಿ ಇವತ್ತು.
ನಿನಗೆ
ಚೆನ್ನಾಗಿದೆ ಬಟ್ಟೆ ಎಲ್ಲ
ಯೂಸ್ ಆಗಿದ್ರೆ ಮಾತ್ರ ಬಾ ಆಯ್ತಾ?
ಚೆನ್ನಾಗಿದೆ.
ಸುಮ್ಮನೆ ಕೊಡಿಸಿ ಅಂತ ಬರಬೇಡ.
ಆಯ್ ಇಲ್ಲ ಇಲ್ಲ, ಚೆನ್ನಾಗೈತೆ.
ಸರಿ,
ಏನಿಲ್ಲ ತಗೊಳ್ರಿ, ಏನಿಲ್ಲ ಮೋಸ ಏನಿಲ್ಲ, ಎಲ್ಲ ಆಫರ್ಗಳು.
ಈ ಆಫರ್ ಏನು ಒಂದು ಮೂರು ದಿವಸ ಬಿಡ್ತೀವಿ ಅಷ್ಟೇ. ಆಫರು ಜನಕ್ಕೆ ಗೊತ್ತಾಗಿಲ್ಲ ಅಂತಾನೆ ಬಿಡ್ತಾರೆ. ಸರಿ, ಹುಷಾರ್ ಆಯ್ತಾ? ಬಾಯ್. ಇನ್ನೊಂದು ಮ್ಯಾಟ್ರ್ ಗೊತ್ತಾ ಗೈಸ್, ಆ black flip flop actually fast moving item ಅದು. ಯಾರು ಬಂದರು ಫಸ್ಟ್ ನೋಡೋದು ಆ ಬ್ಲ್ಯಾಕ್ ಫ್ಲಿಪ್ ಫ್ಲಾಪ್ ಆ್ಯಂಡ್ ಅದೇ ಡಮಾರ್ ಇವಾಗ. ಅರುಣ್ ಬ್ರೋ ಬುಕ್ಕು ಮತ್ತೆ ಬ್ಯಾಗ್ ಕೊಡೋಣ ಅಂತ ಹೇಳ್ತಾ ಇದ್ರು. ಆದ್ರೆ ಅವ್ರಿಗೆ ಮತ್ತೆ ನಮಗೆ ಆ ಕಡೆ ಇದ್ದಿದ್ದು ಬ್ಯುಸಿ ಶೆಡ್ಯೂಲ್ಗೆ ಜನ ಬರ್ತಾ ಇರೋದಕ್ಕೆ ಈಚೆ ಹೋಗಕ್ಕೂ ಆಗಿರ್ಲಿಲ್ಲ, ಅದಕ್ಕೆ ಈಸ್ಕೊಳಕ್ಕೂ ಏನಾಗಿರ್ಲಿಲ್ಲ. ಸೊ ಇನ್ಸ್ಟೆಡ್ ಅದ್ರ ಬದಲು ಇರೋದನ್ನೇ ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಕೊಟ್ಕೊಟ್ವಿ. ವಿಡಿಯೋ ಇಷ್ಟ ಆಗಿರೋ ಲೈಕು, ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತೀವಿ ಅಷ್ಟೇ.